ನಮಸ್ಕಾರ ರೀ ಎಲ್ಲರಿಗೂ. ಸಾರ್ವತ್ರಿಕ ಚುನಾವಣೆ ಮುಗೀತು. ಕರ್ನಾಟಕದ 28 ಲೋಕಸಭಾ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಎಲ್ಲೆಲ್ಲಿ ಗೆಲ್ತೈತಿ, BJP ಎಲ್ಲೆಲ್ಲಿ ಗೆಲ್ತೈತಿ ಅನ್ನೋದು ಬೇಕಿರಲ್ಲ. ನಿನ್ನೆ ಒಂದು ರಿಪೋರ್ಟ್ ಮಾಡಿದ್ನಿ, ಅದರಲ್ಲಿ ಸುಳ್ಳು ವರದಿಗಳು ಭಾಳ ಬರಾಕತ್ತಾವ ಅಂಥೇಳಿ ಹೇಳಿದ್ನ ನಿಮ್ಗೆ. ಈಗ ಸತ್ಯ ವರದಿ ಹೇಳ್ಬೇಕಿರಲ್ಲ. ಇದೊಂದು ಇಂಟೆಲಿಜೆನ್ಸ್ ಗುಪ್ತ ವರದಿಯ ಮಾಹಿತಿ ಒಂದು ಬಂದೈತ್ರಿ. ಆ ಮಾಹಿತಿಯ ಆಧಾರದ ಮೇಲೆ ಎಲ್ಲ ಕಡೆ ಇವತ್ತು ಭಾಳ ಗುಸುಗುಸು ನಡೆದೈತಿ. ಕರ್ನಾಟಕ ರಾಜ್ಯದಾಗ 28 ಕ್ಷೇತ್ರದಾಗ ಕಾಂಗ್ರೆಸ್ ಎಷ್ಟು ಬರ್ತಾವ, BJP ಎಷ್ಟು ಬರ್ತಾವ, ಯಾವ ಕ್ಷೇತ್ರದಲ್ಲಿ ಅಭ್ಯರ್ಥಿ ಆಯ್ಕೆ ಆಗ್ತಾರ. ಭಾಳ ಜೋರು ಬೆಟ್ಟಿಂಗ್ ನಡೆದೈತ್ರಿ, ಲೇವಾದೇವಿ ನಡೆದಾವ, ವ್ಯವಹಾರಗಳು ನಡೆದಾವ, ಲಕ್ಷ ಕೋಟಿ ಗಂಟ್ಲೆ ಹಚ್ಚಾರ. ಯಾರೋ ಒಬ್ರು ಕಾರ ಹಚ್ಚಾರಂತ್ರಿ ಬೆಟ್ಟಿಂಗ್. ಇದು ಒಂದು ಜೂಜು, ಬೆಟ್ಟಿಂಗ್ ಆಡೋದು. ಇನ್ನು ಸೋತ ಅಭ್ಯರ್ಥಿ, ಗೆಲುವ ಅಭ್ಯರ್ಥಿ ಯಾವ ರೀತಿ ಇವರಿಗೆ ಬೆಟ್ಟಿಂಗದ ಲಾಭ ಮಾಡಿ ಕೊಡ್ತಾರನ್ನೋದು ಕಡಕ ಜವಾರಿ ಕಾಕ ಹೇಳ್ತಾನ, ಕೇಳ್ರಿ. ಇನ್ನು ಲಾಭ ಲುಕ್ಸಾನ, ಇನ್ನು ಲಾಭ ಮಾಡ್ಕೊಳ್ಳೋರು ನೋಡ್ರಿ. 28 ಕ್ಷೇತ್ರದ ಸಚಿತ್ರ ಮಾಹಿತಿ ಹೇಳ್ತಾನೆ, ಯಾರ್ಯಾರು ಎಲ್ಲೆಲ್ಲಿ ಗೆಲ್ತಾರ. ಈಗ ಮೊಟ್ಟ ಮೊದಲನೇದಾಗಿ ಬರ್ತೀನಿ, ಇದು ಗುಪ್ತಚರ ಇಲಾಖೆಯ ಮಾಹಿತಿ ಒಂದು ಬಂದೈತಿ ಅಂಥೇಳಿ ಆಧಾರದ ಮೇಲೆ ಹೇಳಾಕತ್ತೇವಿ. ಇದು ಭಾಳ ಓಡಾಡಕತ್ತೈತಿ. ಒಂದು ಗುಪ್ತಚರ ಮಾಹಿತಿನೂ ತೆಗೆದಿರ್ತಾರೆ. ಇಂಟೆಲಿಜೆನ್ಸ್ ಕೇಂದ್ರದೈತಿ, ರಾಜ್ಯದ್ದು ಇಂಟೆಲಿಜೆನ್ಸ್ ಇರ್ತೈತಿ. ಅದರ ಆಧಾರದ ಮೇಲೆ ನಮಗೆ ಕೆಲ ಬಲ್ಲ ಮೂಲಗಳಿಂದ ಬಂದಂಥ ಮಾಹಿತಿಯ ಪ್ರಕಾರ ಆ ಸುದ್ದಿ ನಿಮ್ಮ ಮುಂದೆ ಹೇಳಾಕತ್ತೀನಿ. ಈಗ ಕೇಳ್ರಿ, ಕಾಂಗ್ರೆಸ್ ಎಲ್ಲೆಲ್ಲಿ ಗೆಲ್ತೈತಿ, ಇದು ಭಾಳ ಇಂಪಾರ್ಟೆಂಟ್ ರೀ ಈಗ. ಯಾಕಂದರೆ ಕಾಂಗ್ರೆಸ್ದವ್ರು ಭಾಳ ಜಿಗದಾಡಕತ್ತಾರ. ಗ್ಯಾರಂಟಿದಿಂದ 20 ಕ್ಷೇತ್ರ ಬರ್ತಾವೆ, ಕರೆಂಟ್ ಫ್ರೀದಿಂದ 20 ಸೀಟ್ ಬರ್ತಾವೆ, ಮಹಿಳೆಯರಿಗೆ ಬಸ್ ಇಲ್ಲ ಫ್ರೀ, ಬಸ್ನಾಗ ಎಲ್ಲಿ ಬೇಕಾದಲ್ಲಿ ಅಡ್ಡಾಡ್ಬೋದು ರೀ, ದೇವಸ್ಥಾನ, ಗುಡಿ ಗುಂಡಾರ, ಎಲ್ಲಿ ದರ್ಗಾ ಎಲ್ಲ ಅಡ್ಡಾಡ್ರಿ. ಅವರು ಎಷ್ಟು ಹೋಟ ಹಾಕ್ತಾರ, ಎಲ್ಲೆಲ್ಲಿ ಗೆಲ್ಲಿಸ್ತಾರ ಅನ್ನೋದು ಮಾಹಿತಿ ಬೇಕಾರಲ್ಲ. ಈಗ ಬೆಂಗಳೂರು ಸೆಂಟ್ರಲ್ ಅಲ್ಲಿ ಕಾಂಗ್ರೆಸ್ ಗೆಲುವಾಗತೈತ್ರಿ, ಮನ್ಸೂರ್ ಗೆಲ್ತಾರಲ್ಲಿ. PC Mohan ಬಗ್ಗೆ 2-3 ಸಾರಿ ಆರಿಸಿ ಬಂದ್ರೂ ಸಹಿತ ನಿರಾಶೆ ಐತಿ. ಆದ್ರೆ ಅಲ್ಲಿ 51% ವೋಟಿಂಗ್ ಆಗೈತಿ ಅಂದಮೇಲೆ ಅಲ್ಲಿ 6 ಲಕ್ಷ ಅಲ್ಪಸಂಖ್ಯಾತ ಮತದಾರರು ಮನ್ಸೂರ್ಗೆ ಬೆಂಬಲ ಕೊಟ್ಟಾರಂಥೇಳಿ ಗುಪ್ತಚರ ಮಾಹಿತಿ ಐತಿ. ಅದರ ಪ್ರಕಾರ ಅಲ್ಲಿ ಮನ್ಸೂರ್ ಗೆಲ್ಲಬಹುದು. ಇನ್ನು ಬೆಂಗಳೂರು ಉತ್ತರ ಗೋಬ್ಯಾಕ್ ಶೋಭಾ ಕರಂದ್ಲಾಜೆ, ಉಡುಪಿ ಚಿಕ್ಕಮಗಳೂರದಿಂದ ಗೋಬ್ಯಾಕ್ ಅಂತೇಳಿ ಓಡಿಸಿರ್ರಿ ಶೋಭಾ ಕರಂದ್ಲಾಜೆಗೆ. ಆದರೂ ಅಧಿಕಾರದ ಯಡಿಯೂರಪ್ಪನ ಪ್ರಭಾವ, ಯಡಿಯೂರಪ್ಪನ ಶಕ್ತಿ, ಶೋಭಾ ಕೊಡಲೇಬೇಕು ಅಂಥೇಳಿ ಅವರವರ ಏನು ಗುಸುಗುಸು ಮಾತುಕತೆ ಆಗಿರ್ತಾರಲ್ಲ ಒಳ ಒಪ್ಪಂದಗಳ, ಅದನ್ನೇನು ನಿಮಗೆ ಬಿಡಿಸಿ ಹೇಳೋದು ಬೇಡ, ಗೊತ್ತಾಕೈತಿ ನಿಮಗೆ. ನೀವು ಭಾಳ ಶಾಣ್ಯರದಿರಲ್ಲ. ಯೂಟ್ಯೂಬ್ದಾಗ ಬಟನ್ ಹೊಡ್ಕೋತ ಹೋಗ್ಬೇಕ್ರಿ. ಮತ್ತು No. 1 channel ಯೂಟ್ಯೂಬ್ದಾಗ ಬಟನ್ ಹೊಡ್ಕೋತ ಹೋದ್ರೆ ಒಳ್ಳೊಳ್ಳೆ ಸುದ್ದಿ ಹೇಳೋ. ನೀವು ಹೆಂಗೆ ಬಟನ್ ಹೊಡ್ಕೋತ ಹೋಗ್ತೀರಿ, ಲೈಕ್ ಶೇರ್ ಮಾಡ್ಕೋತ ಹೋಗ್ತೀರಿ ಫೇಸ್ಬುಕ್ದಾಗ, ಯೂಟ್ಯೂಬ್ದಾಗ, ಹಂಗೆ ನನಗೆ ಸುದ್ದಿ ಹೇಳಕ್ಕೆ ಒಂದು ಶಕ್ತಿ ಬರ್ತೈತಿ, ನೇರವಾಗಿ ಮೊಬೈಲ್ದಾಗ ಮುಟ್ತೈತಿ. ಇನ್ನು ರಾಜುಗೌಡ ಅಲ್ಲಿ ಗೆಲ್ತಾನ.
ಬೆಂಗಳೂರು ಉತ್ತರ ರಾಜುಗೌಡ ಗೆಲ್ತಾನ, ಶೋಭಾ ಕರಂದ್ಲಾಜೆಗೆ ಸೋಲಾಗತೈತಿ. ಅಲ್ಲಿ ಗೋಬ್ಯಾಕ್ ಶೋಭಾ ಕರಂದ್ಲಾಜೆ ವಾಪಸ್ ಗೋಬ್ಯಾಕ್ ಆಗಬೇಕು. ಇನ್ನು ಭಾರತ ದೇಶ ನೋಡುವಂಥ ಪ್ರತಿಷ್ಠಿತ ಕ್ಷೇತ್ರ ಯಾವುದಂತೀರಿ? ಬೆಂಗಳೂರು ಗ್ರಾಮಾಂತರ. ಅಲ್ಲಿ ಹೃದಯ ಶಸ್ತ್ರಚಿಕಿತ್ಸಕ ಡಾಕ್ಟರ್ ಮಂಜುನಾಥ್ ಮನೆ ಮನೆಗೆ ಹೋಗಲಾರದಂಥ ಪರಿಸ್ಥಿತಿನೂ ಬತ್ತು. ಎ ಸಿಯಲ್ಲಿ ಇದ್ದು ಎ ಸಿಯಲ್ಲಿ ಆಪರೇಷನ್ ಮಾಡುವಂಥ ಮಂಜುನಾಥ ದೊಡ್ಡ ಹುಲಿನ ಕೆಣಕ್ಯಾರ. ಅಲ್ಲಿ ಒಕ್ಕಲಿಗರಿಗೆ ಫೈಟ್ ಹಚ್ಚೈತಿ ಕಾಂಗ್ರೆಸ್ BJP. ಆದ್ರೆ ಅಲ್ಲಿ DK Suresh ಗೆಲುವು ಸಾಧಿಸ್ತಾರ, ಬರ್ಕೋರಿ. ಇನ್ನು ಬೆಳಗಾವಿಗೆ ಬಂದ ತಕ್ಷಣ ಎಲ್ಲರಿಗೂ ಭಾಳ ಸಾಮ್ರಾಜ್ಯಗಳು ನೆನಪಾಕಾವು. ಇಲ್ಲಿ ಜಾರಕಿಹೊಳಿ ಸಾಮ್ರಾಜ್ಯ ಬೆಳಗಾವಿ ಹತೋಟಿಯಲ್ಲಿ ಇಟ್ಕೋತೈತಿ, 18 ಕ್ಷೇತ್ರವನ್ನು ಕಬ್ಜಾ ಮಾಡೈತಿ. ಮುಂದೆ ಜಾರಕಿಹೊಳಿ ಸಾಮ್ರಾಜ್ಯ ಏನು ಹೇಳ್ತೈತಿ ಅದು ನಡಿತೈತಿ ಅನ್ನೋದು. ಆ ಜಾರಕಿಹೊಳಿ ಸಾಮ್ರಾಜ್ಯಕ್ಕೆ ಮತ್ತೊಂದು ಸಾಮ್ರಾಜ್ಯ ತಯಾರಾಗೋ ಸಲುವಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅಖಾಡ ಕೇಳ್ದಾಳ. ಇಲ್ಲಿ ಮೃಣಾಲ ಹೆಬ್ಬಾಳ್ಕರ್ ಕಾಂಗ್ರೆಸ್ಸಿಂದ ಗೆಲುವು ಸಾಧಿಸ್ತಾನ. ಇಲ್ಲಿ ಪ್ರಿಯಾಂಕಾ ಜಾರಕಿಹೊಳಿ, ಸತೀಶ್ ಜಾರಕಿಹೊಳಿ ಸುಪುತ್ರಿ ಗೆಲುವು ಸಾಧಿಸ್ತಾಳ, ಬರ್ಕೋರಿ. ಇನ್ನು ಬಳ್ಳಾರಿ ಕಾಂಗ್ರೆಸ್ ತುಕಾರಾಮ್ ಭಾಳ ಒಳ್ಳೆ ಮನುಷ್ಯ, ಎಲ್ಲರ ಜೊತೆ ಅನನ್ಯ ಸಂಬಂಧ, ಪ್ರೀತಿಯಿಂದ ಮಾತನಾಡುತ್ತಿರುವ ಉದ್ದದ ನೋಡ್ರಿ MLA Tukaram ಅಲ್ಲಿ ಬಳ್ಳಾರಿಯಾಗ ಗೆಲುವಾಕೈತಿ. ಬೀದರ್ದಾಗಂತೂ ಸಾಗರ್ ಖಂಡ್ರೆಗೆ ಯುವಕರ ಬೆನ್ನ ಹತ್ಯಾರ. ಅಲ್ಲಿ ರಹೀಮ್ ಖಾನನ ಮಗ ಇರ್ಷಾದ್ ಅಹ್ಮದ್ ಸಹಿತ ಸಾಗರ್ ಖಂಡ್ರೆಗೆ ಭಾರೀ ಬೆಂಬಲ ಕೊಟ್ಟ. ಪ್ರತಿ ಆಳಂದ, ಅಫ್ಜಲ್ಪುರ ಎಲ್ಲ ಕ್ಷೇತ್ರದಲ್ಲಿ ಎಲ್ಲ ನೋಡಿದರೂ ಸಹಿತ ನಾವು ಗುಲ್ಬರ್ಗ ಪ್ರವಾಸ ಮಾಡಿದಾಗೂ ಗುಲ್ಬರ್ಗಾದಾಗ ಕಾಂಗ್ರೆಸ್ ಬರ್ತೈತಿ ಕಾಕ, ಮತ್ತು ಬೀದರ್ದಾಗೂ ಕಾಂಗ್ರೆಸ್ ಬರ್ತೈತಿ. ಇಲ್ಲಿ ಅಫ್ಜಲ್ಪುರ್, ಗುಲ್ಬರ್ಗ, ಆಳಂದ, ಬಸವ ಕಲ್ಯಾಣ ಇಂಥವೆಲ್ಲ ಕ್ಷೇತ್ರದಲ್ಲಿ ಸಮೀಕ್ಷೆ ಮಾಡಿದಾಗ ಬೀದರ್ ಮತ್ತು ಗುಲ್ಬರ್ಗ ಎರಡೂ ಕಾಂಗ್ರೆಸ್ ಕಟ್ಟಿಟ್ಟ ಬುತ್ತಿ. ಗುಲ್ಬರ್ಗ ರಾಧಾಕೃಷ್ಣ, ಬೀದರ್ ಸಾಗರ್ ಖಂಡ್ರೆ ನವ ಯುವಕ ಲೋಕಸಭಾ ಪ್ರವೇಶ ಮಾಡ್ತಾನೆ. ಈ ಸಾರಿ ಲೋಕಸಭೆಗೆ ಯುವಕರು ಪ್ರವೇಶ ಮಾಡ್ತಾರೆ. ಇನ್ನು ಚಾಮರಾಜನಗರ ಮಹಾದೇವಪ್ಪ ಸುಪುತ್ರ ಗೆಲ್ತಾನ ಕಾಂಗ್ರೆಸ್ದಿಂದ, ಅಲ್ಲಿ BJPಗೆ ಸೋಲು. ಚಿಕ್ಕಬಳ್ಳಾಪುರ ಕಾಂಗ್ರೆಸ್, ಚಿತ್ರದುರ್ಗ ಕಾಂಗ್ರೆಸ್, ಕೋಲಾರ ಕಾಂಗ್ರೆಸ್, ರಾಯಚೂರು ಕಾಂಗ್ರೆಸ್, ತುಮಕೂರು ಕಾಂಗ್ರೆಸ್, ಅಲ್ಲಿ ಸೋಮಣ್ಣಗೆ ಭಾರಿ ಸೋಲು. ಹಾಸನ ಕಾಂಗ್ರೆಸ್, ಪ್ರಜ್ವಲ CD ಪ್ರಕರಣ ರಾಜ್ಯಾದ್ಯಂತ ಗುಸುಗುಸು ಮಾಡೈತಿ. ಎಂಥ ದೊಡ್ಡ ವ್ಯಕ್ತಿಗೆ ಅವಮಾನ ಮಾಡಿದಂಥ, ಅಜ್ಜನಿಗೆ ಅವಮಾನ ಮಾಡಿದಂಥ ಪ್ರಜ್ವಲ್ ಕಠಿಣ ಶಿಕ್ಷೆ ಆಗಬೇಕು, ನೀಚತನ ಕೆಲಸ ಮಾಡ್ಯಾನ. ಎಲ್ಲರೂ ಮಾತಾಡತ್ತಾರ, ಅವನು ಸೋಲು ಖಚಿತ ಅಲ್ಲಿ ಕಾಂಗ್ರೆಸ್. ಇನ್ನು ಕಾಂಗ್ರೆಸ್ ಇಷ್ಟು ಗೆಲ್ತಾವ ಅಂದಮೇಲೆ ಇನ್ನು BJP ಎಲ್ಲೆಲ್ಲಿ ಗೆಲ್ತಾವ ಅನ್ನೋದು ಬೇಕಿರಲ್ಲ. ಇನ್ನು BJPಗೆ ಗುಪ್ತಚರ ಮಾಹಿತಿ, ನಮಗೆ ಬಲ್ಲ ಮೂಲಗಳಿಂದ ಬಂದಂಥ ಗುಪ್ತ ಮಾಹಿತಿ ಏನು ಹೇಳ್ತೇವೆ ಬೀದ BJPದು. ಇನ್ನು BJP ಎಲ್ಲೆಲ್ಲಿ ಗೆಲ್ತೈತಿ ನೋಡ್ರಿ. ಭಾರತೀಯ ಜನತಾ ಪಕ್ಷ ಕನಿಷ್ಠ 1 ಲಕ್ಷ 1.5 ಲಕ್ಷ ಮತಗಳ ಅಂತರದಿಂದ ಬಾಗಲಕೋಟೆದಾಗ ಪಟಾಕ್ಷಿ ಹಾರಿಸೈತ್ರಿ. ಅಲ್ಲಿ BJP ಬಾವುಟ ಹಾರಿಸೋದು, ಅಲ್ಲಿ ಜಾತಿ ರಾಜಕಾರಣದಿಂದ ಒಳ ಒಪ್ಪಂದಗಳು ನಡೀತಾವ್ರಿ. ಬಾಗಲಕೋಟೆದಾಗ ಬಹಳ ಹೊರಪು ಹುಮ್ಮಸ್ಸಿನಿಂದ ಕಾಂಗ್ರೆಸ್ ಬರ್ತೈತಿ, ಅಲ್ಪಸಂಖ್ಯಾತರ ಹಿಡಿತಾರ, ಅಹಿಂದ ಮತದಾರ ಹಿಡಿತಾರ. ಆದ್ರೆ ಅಲ್ಲಿ ಕೂಲಂಕುಷವಾಗಿ ತನಿಖೆ ಮಾಡ್ರಿ, ಕೆಲವು ಅಲ್ಪಸಂಖ್ಯಾತರು ಹೋಟ್ ಹಾಕಲ್ದ ಸ್ಥಗಿತ ಉಳಿದ್ರು. ಅಲ್ಲಿ ಒಬ್ಬ ಪಕ್ಷೇತರ ಎಟ್ಟು ಹೋಟ್ ತಗೋತಾನ ನೋಡ್ಕೋತ ನಡ್ರಿ. ಆ ಪಕ್ಷೇತರ ಹೋಟ್ಗೆ ಹಾಕಕ್ಕೆ ಕಳಿಸಿದ್ರ ಕರೆ ಅದಕ್ಕೆ ಹಾಕಬ್ಯಾಡ್ರಿ, ಪಕ್ಷೇತರಗೆ ಹಾಕ್ರಿ, ಆದ್ರೆ ಆ ಮಹಿಳೆಗೆ ಹಾಕಬ್ಯಾಡ್ರಿ ಅನ್ನೋದು ಮಾಹಿತಿ ನಮಗೆ ಬಲ್ಲ ಮೂಲಗಳದ ಬಂದೈತಿ. ಒಂದೊಂದು ಏರಿಯಾದಾಗ ನಂಬರ್ ಹಚ್ಚಿ ಹೊಡೆದಾರ, ಅಲ್ಲಿ ಗದ್ದಿಗೌಡ್ರ ಆರಿಸಿ ಬರ್ತಾರ, ಅಲ್ಲಿ ಸಂಯುಕ್ತ ಪಾಟೀಲ್ಗೆ ಸೋಲಾಕೈತಿ. ಇದು ಗುಪ್ತಚರ ಮಾಹಿತಿ ವರದಿರಿ. ಜವಾರಿ ಕಾಕಾಗೂ ಕೆಲವು ಮಾಹಿತಿ ಬಂದಿರ್ತಾವೆ, ಕೆಲವು ಹಳ್ಳಿಯಿಂದ ಬಂದಿರ್ತಾವೆ, ಕೆಲವು ಸಮೀಕ್ಷೆಗಳು ಬಂದಿರ್ತಾವೆ. ಇದ್ರಾಗ ಎಷ್ಟು ಸತ್ಯಾಂಶ ಎಷ್ಟು ಸುಳ್ಳಾಂಶ ಅನ್ನೋದು 4 ತಾರೀಕಂತೂ ಫೈನಲ್ ಆಗತೈತಿ. ಆದರೂ ಈಗ 4 ತಾರೀಕು ತನಕ ನೀವು ಸುಮ್ಕೊಂಡು ಬಾರದ್ರಲ್ಲ, ನಿಮ್ಮ ತಲೆಯಾಗೂ ಗಣಿತ ಹಾಕೋ ತಗೊಂಡಬೇಕು, ಹುಳ ಕಡಸಬೇಕು, ನೀವು ಗಲಿಬಿಲಿ ಹಾಕೋತಿರ್ಬೇಕು, ಕಟ್ಟಿ ಮ್ಯಾಲೆ ಕೂತು ಕಾಕಾನ್ ಚಾನಲ್ ನೋಡ್ಕೋತಿರ್ಬೇಕು. ನಿಮಗೂ ಒಂದು ಸುದ್ದಿ ಹೇಳು ಕರ್ತವ್ಯ ನಂದು ಐತಿರಲ್ಲ. ಹಂಗಾದ್ರೆ Bagalkot BJP, Bijapur BJP, Bengaluru Dakshina BJP, Dakshina Kannada BJP, Dharwad BJP, Haveri BJP, Shivamogga BJP, Koppal BJP. ಕೊಪ್ಪಳದಲ್ಲಿ ಸಂಗಣ್ಣ ಕರಡಿ ಬಂದಾರ ಅಂದಮೇಲೆ ಕಾಂಗ್ರೆಸ್ ಬರ್ತೈತೆ ಅಂದರು. ಆದ್ರೆ ಸಂಗಣ್ಣ ಕರಡಿ ಒಬ್ಬರ ಬಂದರು, ಆದ್ರೆ ಅಪಾರ ಮೋದಿ ಬೆಂಬಲಿಗರು ಬರಲಿಲ್ಲ. ಇದು ಅಂತ ತಲೆಯಾಗ ಇಟ್ಕೋರಿ. ಮೈಸೂರು ಮತ್ತು Kodagu BJP, Udupi Chikkamagaluru BJP, Uttara Kannada BJP, ಇವು BJP 11, Congress 14. ಅಲ್ಲಿ 11 BJP 12 ಆಗ್ಬೋದು, ಕಾಂಗ್ರೆಸ್ 15 16 ಆಗ್ಬೋದು. ಇನ್ನು JDSದ ಪಾತ್ರ ಏನು? 3 ಸೀಟ್ ತೊಗೊಂಡಿದ್ರು. JDS ಎಲ್ಲೆಲ್ಲಿ ಗೆಲ್ತೈತೆ ಅಂತೇಳಿ ನಿಮ್ಮ ತಲೆಯಾಗಿರಬೇಕು. JDS ಗೆಲ್ಲೋದು ಕೇವಲ ಒಂದೇ ಒಂದು ಸೀಟು, ಅದು ಮಂಡ್ಯ ಮಾತ್ರ. ಮಂಡ್ಯದಲ್ಲಿ ಕುಮಾರಸ್ವಾಮಿ ಪ್ರಭಾವ, ಕುಮಾರಸ್ವಾಮಿ ಮುಖ್ಯಮಂತ್ರಿ, ಒಳ್ಳೆ ಮನುಷ್ಯ, ಕುಮಾರಸ್ವಾಮಿ ಜನತಾ ದರ್ಶನ ಮಾಡಿದಂಥ ವ್ಯಕ್ತಿ, ಕುಮಾರಸ್ವಾಮಿಗೆ ಒಂದು ಓಟ್ ಹಾಕೋಣಂತೇಳಿ ಕುಮಾರಸ್ವಾಮಿ ಅಲ್ಲಿ JDS 1. ಇನ್ನು ಕಾಂಗ್ರೆಸ್ ಗ್ಯಾರಂಟಿಯ ತಾಕತ್ತಿನಿಂದ ಕೇಂದ್ರದ ಮೋದಿಯ ವಿರುದ್ಧ ಭ್ರಮ ನಿರಸನಗೊಂಡಂಥ ಇದೇ 136 ಸೀಟುಗಳನ್ನು ಕೊಟ್ಟಂಥ ಕರ್ನಾಟಕದ ಮಹಾಜನತೆ ಕಾಂಗ್ರೆಸ್ಗೆ 14 15 ಕೊಡ್ಬೋದು, 11 12 BJP ಕೊಡ್ಬೋದು, JDS ಒಂದೇ ಮಾತ್ರ. ಇದು ಕಡಕ್ಕ ಜವಾರಿ ಕಾಕಾದ ಗುಪ್ತಚರ ಮಾಹಿತಿ ಕೊಟ್ಟಂಥ ಮಾಹಿತಿ ರೀ ಇದು. ಅಂದ್ರೆ ಗುಪ್ತಚರ ಹೇಳ್ಕೊಂಡಂಥ ಮಾಹಿತಿ, ಗುಪ್ತಚರ ಮಾಹಿತಿಯ ಪ್ರಕಾರ ಹಿಂಗೆ ನಡೆದೈತಿ ಕೇಂದ್ರ ಇಂಟೆಲಿಜೆನ್ಸು ಮತ್ತು ರಾಜ್ಯ ಇಂಟೆಲಿಜೆನ್ಸು. ಇದರಿಂದ ಮೋದಿ ಭಾಳ ಗಲಿಬಿಲಿ ಆಗ್ಯಾರ ರೀ. ಮೋದಿ ಮುಖದ ಮೇಲೆ ಕಳೆ ನೋಡ್ರಿ, ನಾಲ್ಕನೇ ಹಂತ, ಐದನೇ ಹಂತ, ಆರನೇ ಹಂತದ ಮತದಾನ ನಡ್ದಾವ ಎಲ್ಲ ಕಡೆ. ಆದ್ರೆ ಮೋದಿ ಮುಖ ಯಾಕೋ ಒಂದು ಸ್ವಲ್ಪ ನರಮಾಗೈತಿ, ಮಾತಿನ ತಾಕತ್ತಿಲ್ಲ, ಆ ಭರಾಟೆ ಇಲ್ಲ. 15 ಲಾಖ ಲಾಯಂಗೆ, ಸಬ್ಕಾ ವಿಕಾಸ್ ಸಬ್ಕಾ ಸಾಥ್, कितना बढ़ोतरी हुआ पेट्रोल, कहाँ तक गया पेट्रोल, अभी वो उतर जाएगा, हम आएंगे तो 2 करोड़ नौकरी देंगे, सब लोगों को घर का मकान बनाएंगे, जल देंगे, नल देंगे। जल भी नहीं है, नल भी नहीं है. ಜಲ ವಿಕಾಸ ಯೋಜನೆ ಸತ್ಯಾನಾಶ ಆಗಿ ಹೋತು. ಒಂದೊಂದು ಗ್ರಾಮ ಪಂಚಾಯತಿ ಆಗಿ ಅಡ್ಡಡ್ಡು ಕೋಟಿ ರೂಪಾಯಿ ಖರ್ಚು ಮಾಡಿದರು, ದಿವಾಳಿ ಆಗಿ ಹೋತು. ನೀರಿಲ್ಲ, ಮೀಟ್ರ್ ಇಲ್ಲ, ದಿಕ್ಕು ದಿವಾಳಿ, ಬೋಗಸ್ ಬಿಲ್ ಹಾಕಿ ಕೋಟಿಗಟ್ಟಲೆ ಲೂಟಿ ಮಾಡಿರು. ಇದೇನು ಮೋದಿ ಸಾಹೇಬ್ರಿಗೆ ಗೊತ್ತಿರ್ತೈತೆ ಅನ್ರಿ? ಇಂಥವೆಲ್ಲ ಆಶ್ವಾಸನೆ ಕೇಳಿದ ತಕ್ಷಣ ಅಮಿತ್ ಶಾ ಮಹಾರಾಜರು 15 ಲಕ್ಷ ಅಕೌಂಟ್ನಾಗ ಹಾಕ್ತೋಣ ಅಂತ, ಅದು ಜುಮ್ಲಾ ಹೇ, ಅದೊಂದು ಕಾಮಿಡಿ ಅಂದ್ಬಿಟ್ರು. ಅದಕ್ಕೆ ಇವತ್ತು ಕರ್ನಾಟಕದ ಮಹಾಜನತೆ ಏನು ವಿಚಾರ ಮಾಡ್ಯಾರ? ಇಲ್ಲಿ ಒಂದು 50-50 ಮಾಡಿ ತೋರಿಸಿ ಒಂದು ಶೆಡ್ ಹೊಡಿಯೋಣಂತಾರೆ. ಹಂಗಾದ್ರೆ ಯೂಟ್ಯೂಬ್ದಾಗ ಬಟನ್ ಹೊಡ್ರಿ. ಇದು ಗುಪ್ತಚರ ಇಲಾಖೆ ಮಾಹಿತಿ ಕೊಟ್ಟೇನು. ಇದರಲ್ಲಿ ಎಷ್ಟು ಸತ್ಯಾಂಶ ಆಕೈತಿ, ಎಷ್ಟು ಸುಳ್ಳಾಂಶ ಆಕೈತಿ, ಎಷ್ಟು ಏರುಪೇರು ಆಕೈತಿ, ಯಾವ ರೀತಿ ನಿಮಗೆ ನಾ ಕಮೆಂಟ್ ಹಾಕಂತ ಹೇಳಿದ್ನಿ. ಎಲ್ಲರೂ ಕಾಂಗ್ರೆಸ್ಸು ಹಾಕಿದಿರಿ, BJPನೂ ಹಾಕಿದಿರಿ, ನೀವು ಭಾಳ ಶಾಣೆ ಇರಿದಿರಿ. ಕಮೆಂಟ್ಗಳು 50-50 ಅದಾವೆ. ಆ 50-50 ಪ್ರಕಾರ ಗುಪ್ತಚರನು ಅದನ್ನೇ ಹೇಳೈತಿ, ಇಂಟೆಲಿಜೆನ್ಸು ಅದೇ ಹೇಳೈತಿ. ಹಂಗಾದ್ರೆ ಕಡಕ ಜವಾರಿ ಕಾಕ No. 1 YouTube channel follow ಮಾಡ್ಕೋತ ಹೋಗ್ರಿ, ಲೈಕ್ ಮಾಡ್ಕೋತ ಹೋಗ್ರಿ, ಸಬ್ಸ್ಕ್ರೈಬ್ ಆಗ್ರಿ. ಮತ್ತೊಂದು ಕಡಕ ಜವಾರಿ ಸುದ್ದಿ ಹಂಗೆ ಬರ್ತೀನಿ. ನಮಸ್ಕಾರ.